ಸ್ಟಾರ್ಟ್.
ನನ್ನ ಹೆಸರು ಶರಣಬಸವ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ನಾವಿವತ್ತು ವಿಸ್ತೀರ್ಣದ ಬಗ್ಗೆ ತಿಳಿಯೋಣ. ಇದು ಒಂದು ಚೌಕ. ಇದು ಆಕ್ರಮಿಸಿಕೊಂಡಿರುವ ಜಾಗವನ್ನು ವಿಸ್ತೀರ್ಣ ಎನ್ನುವರು. ಹಾಗಾದರೆ ನಾವು ಇದರ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಈ ತರಹದ ಚೌಕ, 1 ಸೆಂಟಿಮೀಟರ್ ಸ್ಕ್ವಯರ್ ಇರುವ ಚೌಕವನ್ನು, ಚೌಕಾಕೃತಿಯನ್ನು ನಮಗೆ ಉಪಯೋಗಿಸಲ್ಪಡುತ್ತದೆ. ಇವುಗಳನ್ನು ಇದರಲ್ಲಿ ಇಟ್ಟು ಎಣಿಸೋಣ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16. ಇದರ ಉತ್ತರ 16 ಸೆಂಟಿಮೀಟರ್ ಸ್ಕ್ವಯರ್. ನಮಗೆ ಈ ತರಹದ ಸ್ಕ್ವಯರ್ ಇರುವ ಚೌಕಗಳನ್ನು ಇದರಲ್ಲಿ ಉಪಯೋಗಿಸಲ್ಪಡಲು ಬಹಳ ಸಮಯವಾಗುತ್ತದೆ. ಅದಕ್ಕಾಗಿ ಇದರ ಸೂತ್ರ 4, 4 ಇಂಟು ಬಾಹು ಇಂಟು ಬಾಹು.